ನಿಮ್ಮ ಮುಂದೆ ಹೇಳ್ತಾ ಇರೋದು ಒಂದೇ ಒಂದು ಅಂಶ ಸುಳ್ಳಾಗಿದ್ರೆ ನನ್ನ ಮಗ ಭಗವಂತನ ಮೇಲೆ ಹಾಳಾಗೋಗ್ತೇನೆ. ನಾನು ಸುಳ್ಳು ಹೇಳಲ್ಲ. ದಯವಿಟ್ಟು ಇದನ್ನು ನಾನು ಏನು ಹೇಳ್ತಾ ಇದ್ದೀನಿ ಸೂಕ್ಷ್ಮವಾಗಿ ತಿಳ್ಕೊಳ್ಳಿ. ಯಡಿಯೂರಪ್ಪ ಹೇಳಿದ್ರು, ನಿಮ್ಗೆ ಹಾವೇರಿ ಟಿಕೆಟ್ ಕೊಡ್ಸೋ ಜವಾಬ್ದಾರಿನೂ ನಂದೆ, ಹಾವೇರಿ ಜಿಲ್ಲೆಯಲ್ಲಿ ಓಡಾಟ ಮಾಡಿ ಕೆಲಸ ಜವಾಬ್ದಾರಿನೂ ನಂದೆ. ಇಷ್ಟು ವಿಶ್ವಾಸ ಪ್ರೀತಿಯಿಂದ ಶೋಭನ್ ಬಗ್ಗೆ ನಿಲ್ಲಿಸಿ ಕೆಲಸ ಗೆಲ್ಲಿಸ್ತೀನಿ, ನೀವು ಗೆಲ್ಲಿಸಿ ನಾನು ಗೆಲ್ಲಿಸ್ತೀನಿ ಅಂತ ಹೇಳಿದವರು, ನೀವು ಮಾತು ಕೊಟ್ಟಂತ ಕಾಂತೇಶಗೆ ಯಾಕೆ ಮೋಸ ಮಾಡ್ತಿದ್ರಿ? ಶೋಭಾ ಇಡೀ ಚಿಕ್ಕಮಗಳೂರು ಜಿಲ್ಲೆಯ ಕಾರ್ಯಕರ್ತರು ಈ ಪತ್ರಿಕೆ ಟಿವಿ ನೋಡಿದ್ರಿ, ಗೋ ಬ್ಯಾಕ್ ಶೋಭಾ ಶುರುವಾಗಿ. ಹೃದಯ ಬಗೆದ್ರೆ ಒಂದ್ ಕಡೆ ಶ್ರೀರಾಮ, ಮತ್ತೊಂದ್ ಕಡೆ ಮೋದಿ. ಇದು ನನ್ನ ಜೀವನದಲ್ಲ ತಗೊಂಡಿರೋ ಸಿದ್ಧಾಂತ. ಎರಡು ಮಕ್ಕಳು ಒಂದ್ ಕಡೆ, ಮತ್ತೊಂದ್ ಕಡೆ ಶೋಭಾ ಅಂತ ಕಾರ್ಯಕರ್ತರು ಹೇಳಿದೆ, ನಾನಲ್ಲ. ಇದು ಯಾವ ನ್ಯಾಯ ರೀ? ನೋಡ್ತಾ ಸುಮ್ಮನೆ ಕೂತ್ಕೋಬೇಕಾ? ನನ್ನ ರಕ್ತದ ಕಣಗಳು ಹೇಳ್ತೆ, ರಾಮ ಮತ್ತು ಮೋದಿ ಬಿಟ್ಟು ನಾವಿರಲ್ಲ, ಹಿಂದುತ್ವ ಬಿಟ್ಟಿರಲ್ಲ, ಈ ಪಕ್ಷವನ್ನು ಬಿಟ್ಟಿರಲ್ಲ. ನಾನು ಯಾಕೆ ಬಿಚ್ಚಿ ಮಾತಾಡ್ತೀನಿ ಅಂದ್ರೆ, ನನ್ನ ಹಿತೈಷಿಗಳು ನೀವು ಬಂದಿದ್ದೀರಿ. ನಿಮ್ಮ ಮುಂದೆ ಹೇಳ್ತಾ ಇರೋದು ಒಂದೇ ಒಂದು ಅಂಶ ಸುಳ್ಳಾಗಿದ್ರೆ ನನ್ನ ಮಗ ಭಗವಂತನ ಮೇಲೆ ಹಾಳಾಗೋಗ್ತೇನೆ. ನಾನು ಸುಳ್ಳು ಹೇಳಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಾಂಗ್ರೆಸ್ಗೆ ಟಿಕೆಟ್ ಕೊಡೋದಕ್ಕೋಸ್ಕರ ಬೇಸರಾಗಿ ಈಶ್ವರಪ್ಪ ಈ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಈ ಮಾತು ನಾನು ಹೇಳ್ತೇನೆ. ಬಸವರಾಜ ಹೇಳಿದ್ದೇನೆ, ಅಣ್ಣ ನನಗೆ ಆರೋಗ್ಯ ಸರಿ ಇಲ್ಲ, ಬೈಪಾಸ್ ಸರ್ಜರಿ ಆಗಿದೆ, ನಾನಂತೂ ನಿಲ್ಲಲ್ಲ. ನಾನು ಅನೇಕ ಹೇಳಿದ್ರು, ಅವ್ರು ನಂಬೇಡಿ. ಚುನಾವಣಾ ಸಮಿತಿನಲ್ಲಿ ಅವರು ಇದ್ದು ನಾನು ಇದ್ದೆ, ಕೂತಿದ್ದೆ. ಕಾಂತೇಶನ್ ಟಿಕೆಟ್ ಕೊಡಿ ನಾನು ಹೇಳೋಕ್ಕೂ ಹೋಗಿಲ್ಲ. ಆ ಸಮಿತಿಯಲ್ಲೂ ಕೂಡ ವಿಜಯೇಂದ್ರ ಕಾಂತೇಶನ್ ಫೋನ್ ಮಾಡಿ ಹೇಳಿದ್ದಾರೆ, ನಿಮ್ಮಪ್ಪ ಒಂದು ಮಾತು ಕೂಡ ಮಾಡಿಲ್ಲ, ಬಹಳ ಸಂತೋಷ ಆಗಿದ್ರು, ನಿಮ್ ಪರವಾಗ್ಲೂ ಹೇಳಿಲ್ಲ. ಬೊಮ್ಮಾಯಿ ಹೇಳಿದ್ರು, ಉತ್ತರ ಕರ್ನಾಟಕ ಭಾಗಕ್ಕೆ ಒಬ್ಬ ಕುರುಬರನ್ನು ಕೊಟ್ಟರೆ ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಕ್ಯಾಂಡಿಡೇಟ್ಗಳಿಗೆ ಅನುಕೂಲ ಆಗುತ್ತೆ, ನೀವು ಕಾಂತೇಶ್ ಕೊಡ್ಬೇಕು ಅಂತ ಬೊಮ್ಮಾಯಿ ಆ ಸಭೆಯಲ್ಲಿ ಹೇಳಿದ್ರು. ಎಲ್ಲ ಟಿವಿ ಮಾತು ಕೇಳಿದ್ರು. ಇನ್ನೇ ಯಡಿಯೂರಪ್ಪ ಹೇಳಿಲ್ಲ, ಡೆಲ್ಲಿಗೆ ಹೋಗ್ಬಿಟ್ಟು ಬಂದ್ಬಿಟ್ಟು ಯಡಿಯೂರಪ್ಪನ ಜೊತೆಗೆ. ಯಾರು ನನಗೆ ಪ್ರಶ್ನೆ ಕೇಳಿ ಯಡಿಯೂರಪ್ಪನ ಜೊತೆಗೆ ಹೋಗ್ಬಿಟ್ಟು ಬರ್ರಿ ಅಂತ ಹೇಳಿದ್ರು, ಅಷ್ಟರೊಳಗೆ ಆಗಲೇ ಸುದ್ದಿ ಶುರುವಾಗಿ ಚಿಕ್ಕಮಗಳೂರು ಯಡಿಯೂರಪ್ಪನ ಹೋದಾಗ, ಏ ಶೋಭಾ ಬಗ್ಗೆ ಇವರೆಲ್ಲ ಗೆಲ್ಲಿಸ್ಬೇಕು. ಕೇಂದ್ರದಲ್ಲಿ ಚರ್ಚೆ ಆಗಿದೆಯೋ ಬಿಟ್ಟಿಯೋ ನನಗೆ ಗೊತ್ತಿಲ್ಲ, ಇಲ್ಲಿ ಹೆಂಗೆ ಹೇಳಿದ್ರು ನನಗೆ ಗೊತ್ತಿಲ್ಲ. ಇಷ್ಟು ವಿಶ್ವಾಸ ಪ್ರೀತಿಯಿಂದ ಶೋಭನ್ ಬಗ್ಗೆ ನಿಲ್ಲಿಸಿ ಕೆಲಸ ಗೆಲ್ಲಿಸ್ತೀನಿ, ನೀವು ಗೆಲ್ಲಿಸಿ ನಾನು ಗೆಲ್ಲಿಸ್ತೀನಿ ಅಂತ ಹೇಳಿದವರು, ನೀವು ಮಾತು ಕೊಟ್ಟಂತ ಕಾಂತೇಶಗೆ ಯಾಕೆ ಮೋಸ ಮಾಡ್ತಿದ್ರಿ? ಪಟ್ಟಿ ನೋಡಿದ್ರಿ, ಶೋಭನಿಗೆ ಚಿಕ್ಕಮಗಳೂರು ಇಲ್ಲ. ನಾನು ತಕ್ಷಣ ನೋಡಿದ್ರೆ ಅಲ್ಲಿ ಸಿ ಟಿ ರವಿ ಇರ್ಬೋದು. ಇನ್ನಾದ್ರು ಅವ್ರು ನಮ್ ನಮ್ಮ ಕಾರ್ಯಕರ್ತರು, ನಾನು ಅದ್ರ ಬಗ್ಗೆ ಟೀಕೆ ಮಾಡ್ತೀನಿ. ಯಾಕೆ ಈ ಕೋರ್ಟ್ ಪ್ರಸ್ತಾಪ ಮಾಡ್ತೀನಿ ಅಂದ್ರೆ, ಸಿ ಟಿ ರವಿ ಯಾಕೆ ತಪ್ಪು, ಸದಾನಂದ ಅವರಿಗೆ ಯಾಕೆ ತಪ್ಪು, ಮೈಸೂರಿನ ಪ್ರತಾಪ್ ಸಿಂಹ ಯಾಕೆ ತಪ್ಪು, ನಳಿನ್ ಕುಮಾರ್ಗೆ ಯಾಕೆ ತಪ್ಪು? ಇವರೆಲ್ಲರೂ ಕೂಡ ಹಿಂದುತ್ವದ ವಿಚಾರ ಬಂದಾಗ ಗಟ್ಟಿಯಾಗಿ ನಿಲ್ಲಂತ ಕಾರ್ಯಕರ್ತರು. ಆದ್ರೆ ರಾಜ್ಯದಿಂದ ಒಂದೊಂದು ಜಿಲ್ಲೆಗೆ ಪ್ರಮುಖರು ಹೋದಾಗ ಮೂರು ಹೆಸರು ಕಳಿಸ್ಬೇಕು ಅಂತಂದಾಗ ಅಲ್ಲಿ ಕಾಂಗ್ರೆಸ್ ಹೆಸರು, ಬೊಮ್ಮಾಯಿ ಹೆಸರು, ಜಗದೀಶ್ ಶೆಟ್ಟರ್ ಹೆಸರು ಮೂರು ಹೋಯ್ತು. ಮತ್ತೆ ಚುನಾವಣಾ ಸಮಿತಿ ಸೇರಿತು ಡೆಲ್ಲಿನಲ್ಲಿ. ಚುನಾವಣಾ ಸಮಿತಿ ಸೇರಿದಂತ ಸಂದರ್ಭದಲ್ಲಿ ಅಲ್ಲೂ ಕಾಂಗ್ರೆಸ್ ಹೆಸರು ಪ್ರಸ್ತಾಪ ಆಯಿತು. ಬೊಮ್ಮಾಯಿ ಹೆಸರು ಹೇಗೆ ಬಂತು ಅನ್ನೋದು ನಾನು ಹೇಳಕ್ ಹೋಗಲ್ಲ, ಕೆಟ್ಟ ರಾಜಕಾರಣ. ಶೋಭಾ, ಇಡೀ ಚಿಕ್ಕಮಗಳೂರು ಜಿಲ್ಲೆಯ ಕಾರ್ಯಕರ್ತರು ಈ ಪತ್ರಿಕೆ ಟಿವಿ ನೋಡಿದ್ರೆ ಗೋ ಬ್ಯಾಕ್ ಶೋಭಾ ಶುರುವಾಯಿತು. ನಾ ಸಿ ಟಿ ರವಿ ಕೇಳಿದೆ, ಮಂತ್ರಿ ಆಗಿದ್ದನ್ನು ರಾಜೀನಾಮೆ ಕೊಟ್ಟು ಪಕ್ಷ ಎತ್ತು ಅಂತ ಹೇಳ್ಕೊಂಡು ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಇಡೀ ದೇಶ ಸುತ್ತಿದ್ಯಾ, ಗೋವಾ, ತಮಿಳುನಾಡು, ಮಹಾರಾಷ್ಟ್ರ ಎಲ್ಲಾ ಕಡೆ ಇನ್ಚಾರ್ಜ್ ಕೆಲಸ ಮಾಡಿದ್ಯಾ, ನಿನಗೆ ಅಪೇಕ್ಷೆ ಇದೆಯಾ ಅಂತ ಕೇಳಿದಾಗ ಶೋಭಾ ಏನಾದ್ರೆ ನನಗೆ ಸಿಗತ್ತೆ ಅನ್ನೋ ವಿಶ್ವಾಸದಲ್ಲಿ ಇದ್ರು. ಕೇಂದ್ರದ ಹಾಗೆ ಹಿರಿಯ ನಾಯಕ ಯಡಿಯೂರಪ್ಪನವರು ಮಾತ್ರ ಕೇಳಿದ್ರು. ಒಬ್ಬ ಮಗ ಎಂ ಪಿ, ಇನ್ನೊಬ್ಬ ಮಗ ಎಂ ಎಲ್ ಎ, ಅವನು ಕೂಡ ರಾಜ್ಯಾಧ್ಯಕ್ಷ. ನಟರಾಜ್ ಭಾಗವತ್ ಹೇಳಿದ್ರು, ಮೋದಿ ವಿರುದ್ಧ. ನಾನು ಹೇಳಿದೆ, ನನ್ನ ಪ್ರಾಣ ಹೋದ್ರು ಮೋದಿ ವಿರುದ್ಧ ಹೋಗಲ್ಲ. ಹೃದಯ ಬಗೆದ್ರೆ ಒಂದ್ ಕಡೆ ಶ್ರೀರಾಮ, ಮತ್ತೊಂದ್ ಕಡೆ ಮೋದಿ. ಇದು ನನ್ನ ಜೀವನದಲ್ಲ ತಗೊಂಡಿರೋ ಸಿದ್ಧಾಂತ. ಹಿಂದುತ್ವದ ಅನ್ಯಾಯ ಆಗ್ತಿರೋಂಥ ಸಂದರ್ಭದಲ್ಲಿ ಹಿಂದುತ್ವದ ಪರವಾಗಿ ನೀವು ಧ್ವನಿ ಎತ್ತಬೇಕು ಅಂತ ಇಡೀ ಕರ್ನಾಟಕ ರಾಜ್ಯದ ಕಾರ್ಯಕರ್ತರು ನನಗೆ ಹೇಳ್ತಾ ಇದ್ದಾರೆ. ನಿಮ್ಮ ಮಗನ ಎಂ ಪಿ ಮಾಡಿದ್ವಿ, ಇನ್ನೊಬ್ಬ ಮಗನ ಎಂ ಎಲ್ ಎ ಮಾಡಿದ್ವಿ. ಆರು ತಿಂಗಳು ರಾಜ್ಯದಲ್ಲಿ ರಾಜ್ಯದ ಅಧ್ಯಕ್ಷ ಸ್ಥಾನ ಖಾಲಿ. ಯಾಕೆ? ನನ್ನ ಮಗನಿಗೆ ಮಾಡಬೇಕು. ಹಠ ಹಿಡಿದು ಹಠ ಹಿಡಿದು ಕೇಂದ್ರ ನಾಯಕರ ಹತ್ರ ತನಗೇನ್ ಬೇಕು ಅದನ್ನೇ ಮಾಡ್ಕೊಂಡು ತಿಳ್ಕೊಂಡಾಗ ಕೇಂದ್ರ ನಾಯಕರು ಇಷ್ಟೊಂದು ಹಿರಿಯ ನಾಯಕರು ಹೇಳ್ತಿರ್ಬೇಕಾದ್ರೆ ಒಪ್ಪಿಗೆ ಕೊಟ್ಟರು. ನನ್ನ ಮಗನ ಟಿಕೆಟ್ ಕೊಟ್ಟಿದ್ದಾರೆ ಅನ್ನೋದಲ್ಲ, ಇಡೀ ರಾಜ್ಯದ ನೊಂದು ಕಾರ್ಯಕರ್ತರು ಫೋನ್ ಮಾಡ್ತಾ ಇದ್ದಾರೆ, ಸರ್ ಅನ್ಯಾಯ ಆಗಿದೆ, ಅನ್ಯಾಯ ಆಗ್ತಿದೆ, ಎಲ್ಲರೂ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಎರಡು ಮಕ್ಕಳು ಒಂದ್ ಕಡೆ, ಮತ್ತೊಂದ್ ಕಡೆ ಶೋಭಾ ಅಂತ ಕಾರ್ಯಕರ್ತರು ಹೇಳಿದ್ದಾರೆ, ನಾನಲ್ಲ. ಇದು ಯಾವ ನ್ಯಾಯ ರೀ? ನೋಡ್ತಾ ಸುಮ್ಮನೆ ಕೂತ್ಕೋಬೇಕಾ? ನನ್ನ ರಕ್ತ ಈ ಸಂಘಟನೆ ಉಳಿಬೇಕು. ಒಬ್ಬ ವ್ಯಕ್ತಿ ಕೈಯಲ್ಲಿ, ಒಂದ ವಂಶದ ಕೈಯಲ್ಲಿ ಅಧಿಕಾರ ಇದೆ ಅಂತ ಮೋದಿಯವರು ಹೇಳಿದಾಗ ನನ್ನ ಕಣ್ಣೆದುರಿಗೆ ನೋಡ್ತಾ ಇರೋಂಥದ್ದು ಒಂದು ವಂಶದ ಕೆಳಗೆ ಈ ಪಕ್ಷ ಸಿಕ್ಕಾಗ ತಮಗೆ ಬೇಕಾದಂತ ವ್ಯಕ್ತಿಗಳಿಗೆ ನಿನ್ನೆ ತಾನೇ ಯಡಿಯೂರಪ್ಪನವರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರು, ಕೇಂದ್ರದವರು ಎಲ್ಲ ಟಿಕೆಟ್ ತೀರ್ಮಾನ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಚರ್ಚೆ ಆಗಿದೆ. ನಾನು ಇವತ್ತೇನ್ ಮಾತಾಡ್ತಾ ಇದ್ದೀನಿ, ಎಲ್ಲ ಟಿವಿ ಮುಖಾಂತರ, ಪತ್ರಿಕೆ ಮುಖಾಂತರ ಇಡೀ ಕರ್ನಾಟಕ ರಾಜ್ಯ ನೋಡ್ತಾ ಇದೆ, ಕೇಂದ್ರ ನಾಯಕರು ನೋಡ್ತಾ ಇದ್ದಾರೆ, ನೋಡ್ಲಿ. ನಿನ್ನೆ ಮಾನ್ಯ ಯಡಿಯೂರಪ್ಪನವರು ಮತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ, ಈಶ್ವರಪ್ಪನ ಒಪ್ಪಿಸ್ತೇವೆ, ಅವ್ರ ಮಗನ ಎಂ ಎಲ್ ಸಿ ಮಾಡ್ತೇವೆ.
ಬೇಡ ಅಲ್ಲ, ಸುಳ್ಳು. ಯಾಕೆ ಸುಳ್ಳು? ನಾನು ಸುಳ್ಳು ಅಂತ ಹೇಳ್ತಿದ್ದಕ್ಕೆ ಜ್ವಲಂತ ಉದಾಹರಣೆ ಕೊಟ್ಟೆ. ಮನೆ ಬಂದಂತ ಸಂದರ್ಭದಲ್ಲಿ ಹಾವೇರಿ ಟಿಕೆಟ್ ಕೊಡಿಸ್ತೇನೆ, ಹಾವೇರಿ ಜಿಲ್ಲೆ ಓಡಾಟ ಮಾಡಿ ಗೆಲ್ಲಿಸ್ತೇನೆ. ಟಿಕೆಟ್ ಕೊಟ್ಟ ಅಲ್ಲಿ ಎಂ ಎಲ್ ಎ ಎಂ P ಮಾಡಿದ್ರ? ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತ ಇಡೀ ದೇಶ ನೋಡ್ತಾ ಇರ್ಬೇಕಾದ್ರೆ ನಿಮಗೆ ಬೇಕಾದ್ರೂ ಟಿಕೆಟ್ ಕೊಟ್ಟು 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 ಅದಕ್ಕೆ ಎಷ್ಟು ಜನ ಗೆಲ್ತಾರೋ, ಎಷ್ಟು ಜನ ಸೋತಾರೋ, ಆ ಎಲ್ಲ ಸೋಲಿಗೆ ಕಾರಣ ಯಡಿಯೂರಪ್ಪನವರೇ ನೀವೇ ಕಾರಣ ಆಗ್ಬೇಕಾಗತ್ತೆ. ನನ್ನ ರಕ್ತದ ಕಣಕಣವೂ ಹೇಳ್ತೆ, ರಾಮ ಮತ್ತು ಮೋದಿ ಬಿಟ್ಟು ನಾವಿರಲ್ಲ, ಹಿಂದುತ್ವ ಬಿಟ್ಟಿರಲ್ಲ, ಈ ಪಕ್ಷವನ್ನು ಬಿಟ್ಟಿರಲ್ಲ. ಈ ದೇಶವನ್ನು ಉಳಿಸ್ಬೇಕು ಅಂತ ಹೊರಟ್ರಂತ ಮೋದಿ ನನಗೆ ಫೋನ್ ಮಾಡಿದ್ರು. ನನ್ನ ಜನ್ಮ ಸಾರ್ಥಕ ಆಯ್ತು ಅನ್ಕೊಂಡೆ ನಾನು. ಇವತ್ತು ಯಾಕೆ ನನ್ನ ಸಿಟ್ಟು ಬಂದಿದೆ ಅಂದ್ರೆ, ನಲವತ್ತು ವರ್ಷಗಳಿಂದ ರಾಜಕಾರಣದಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋಂಥ ನನ್ನ ಜೊತೆಗೆ ಅನೇಕ ಕಾರ್ಯಕರ್ತರು ಇಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಪ್ರಾಣ ಹೋದ್ರು ಕೂಡ ನರೇಂದ್ರ ಮೋದಿಯವರ ವಿರುದ್ಧ ನಾನು ಇರಕ್ಕೆ ಸಾಧ್ಯ ಇಲ್ಲ. ನಾನು ಕಾಂಗ್ರೆಸ್ ಯಡಿಯೂರಪ್ಪನ ಮನೆಗೆ ಹೋಗಿದ್ದೆ. ಯಡಿಯೂರಪ್ಪನವರೇ, ಕೇಂದ್ರದವರು ನಾನು ಚುನಾವಣೆ ನಿಲ್ಬೇಡ ಅಂತ ಹೇಳಿದಾಗ ನರೇಂದ್ರ ಮೋದಿಯವರು ಫೋನ್ ಮಾಡಿದ್ರು. ಅನೇಕ ಹಿರಿಯರು ನಮ್ಮ ಮನೆಗೆ ಬಂದು ಹೋದ್ರು. ಅಲ್ಲಿ ಪ್ರಶ್ನೆಗಳು ಕೇಳುವಂತ ಸಂದರ್ಭದಲ್ಲಿ ಈಶ್ವರಪ್ಪನಿಗೂ ಭವಿಷ್ಯ ಇದೆ, ಕಾಂತೇಶ್ಗೂ ಭವಿಷ್ಯ ಇದೆ, ಬೇರೆ ಮಕ್ಕಳಿಗೆಲ್ಲ ಅವಕಾಶವನ್ನು ಕೊಟ್ಟಿದ್ದೀರಿ. ಯಡಿಯೂರಪ್ಪನ ಮಗ ಒಬ್ಬ ಎಂ ಪಿ ಇದ್ದಾನೆ, ಇನ್ನೊಬ್ಬರು ಎಂ ಎಲ್ ಎ ಟಿಕೆಟ್ ಕೊಡ್ತಾ ಇದ್ದೀರಿ, ಈಶ್ವರಪ್ಪನಿಗಿಂತ ಹಿರಿಯರಿಗೆ ಟಿಕೆಟ್ ಕೊಟ್ಟ ಕೊಟ್ಟಿದ್ದೀರಿ ವಯಸ್ಸಾಗಿರೋರಿಗೆ, ಈಶ್ವರಪ್ಪನಿಗೆ ಯಾಕೆ ಟಿಕೆಟ್ ಇಲ್ಲ, ಕಾಂತೇಶ್ ಯಾಕೆ ಟಿಕೆಟ್ ಇಲ್ಲ? ಇವೆಲ್ಲ ಪ್ರಶ್ನೆಗಳು ಕೇಳಿದಾಗ ಆ ಹಿರಿಯರುಗಳು ಹೇಳಿದ್ರು, ಅದು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ. ಈಶ್ವರಪ್ಪನವ್ರಿಗೂ ಭವಿಷ್ಯ ಇದೆ, ಕಾಂತೇಶ್ಗೂ ಭವಿಷ್ಯ ಇದೆ, ನಮ್ಮ ಕಡೆಯಿಂದ ಆಗಿರಂತ ಗೊಂದಲನ್ನ ನಾವು ತಿದ್ದುಕೊತೀವಿ, ಅವಕಾಶ ಮಾಡ್ತೀವಿ. ಎಲ್ಲ ದೇಶದವರು ಕೂಡ ನನ್ನ ದೇಶಕ್ಕೆ ಬನ್ನಿ, ನಮ್ಮ ದೇಶಕ್ಕೆ ಬನ್ನಿ ಅಂತ ಕರೀತಾರಂತ ಎಲ್ಲ ರಾಷ್ಟ್ರಗಳ ಪ್ರೀತಿಯನ್ನು ಪಡೆದಂತ, ಮುಸಲ್ಮಾನ್ ರಾಷ್ಟ್ರ ಇರ್ಬೋದು, ಕ್ರಿಶ್ಚಿಯನ್ ರಾಷ್ಟ್ರ ಇರ್ಬೋದು, ಎಲ್ಲ ರಾಷ್ಟ್ರಗಳ ಪ್ರೀತಿಯನ್ನು ಪಡೆದಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಲ್ಲ ದೇಶಗಳು ಅವ್ರ ಜೊತೆ ಇದ್ರೆ ಇವತ್ತು ಪಾಕಿಸ್ತಾನ ಒಗ್ಗಟ್ಟಿಗಾಗಿದೆ. ಇದಕ್ಕೆ ಕೀರ್ತಿ ನರೇಂದ್ರ ಮೋದಿಯವರು ನಾನು. ಇವತ್ತು ಕಾಂತೇಶ ಹಾವೇರಿ ಜಿಲ್ಲೆ ಲೋಕಸಭೆ ಚುನಾವಣೆ ನಿಂತಿದ್ರೆ ನೂರು ನೂರು ಗೆಲ್ತಿದ್ದ. ಆದ್ರೆ ಟಿವಿಯಲ್ಲಿ ಬಂತು, ಹಠ ಹಿಡಿದಿದ್ದಾರೆ ಹಾವೇರಿಗೆ ಬೊಮ್ಮಾಯಿಗೆ, ಚಿಕ್ಕಮಗಳೂರಿಗೆ ಶೋಭಾ. ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಏನ್ ಸರ್ ಹಿಂಗೆ ಮಾಡ್ತಿದ್ದಾರೆ, ಏನ್ ಸರ್ ಹಿಂಗಾಗಿದೆ, ಇಡೀ ಜಿಲ್ಲೆ ಅಲ್ಲ ರಾಜ್ಯದಿಂದ ಅನೇಕ ಕಡೆಯಿಂದ ಫೋನ್ ಬರಕ್ಕೆ ಶುರು. ಯಡಿಯೂರಪ್ಪ ನನಗೆ ಹೇಳಕ್ ಸಾಧ್ಯ ಇಲ್ಲ.